ಭವಿಷ್ಯದ ಕನಸು ಇರುವ ಮಕ್ಕಳು ಕ್ರೀಡೆಗೆ ಹೆಚ್ಚು ಒತ್ತು ನೀಡುತ್ತಾರೆ. ಇಂದಿನ ಮಕ್ಕಳು ಎವರೆಸ್ಟ್ ಶಿಖರ ಏರಿದ ತೇನ್ಸಿಂಗ್ ಅವರ ಗುರಿಯನ್ನು ಇಟ್ಟುಕೊಳ್ಳಬೇಕೆಂದು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಗಂಗೆಬಾವಿ 10ನೆಯ ಪಡಿ ಕೆಎಸ್ಆರ್ಪಿ ಪೊಲೀಸ್ ಮೈದಾನ ಕ್ರೀಡಾಂಗಣದಲ್ಲಿ ತಾಲೂಕಾ ಮಟ್ಟದ 2024-25ನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳ ಸರ್ವತೋಮುಖ ಆರೋಗ್ಯ ಅಭಿವೃದ್ಧಿಗೆ ಕ್ರೀಡೆಗಳು ಬಹಳಷ್ಟು ಅವಶ್ಯಕ. ಮಾನಸಿಕ ಸದೃಢತೆಯ ಜತೆಗೆ ಶಿಕ್ಷಣ ಕಲಿಯಲು ಕ್ರೀಡೆಗಳು ಬೇಕು. ಸೋಲು ಗೆಲುವಿನ ಮೂಲ ಎಂದು ಭಾವಿಸಿ ಸೋಲನ್ನು ಸಂತೋಷದಿಂದ ಸ್ವೀಕರಿಸಿ. ಮುಂದೊಂದು ದಿನ ಗೆದ್ದೇ ಗೆಲ್ಲುತ್ತೀರಿ. ಮುಂದಿನ ಭಾವಿ ಮಕ್ಕಳ ಭವಿಷ್ಯಕ್ಕೆ ನನ್ನ ಸಹಕಾರ ನೀಡುತ್ತೇನೆ. ಉನ್ನತ ಗುರಿ ಇದ್ದರೆ ಉನ್ನತ ಮಟ್ಟಕ್ಕೆ ಬೆಳೆಯುತ್ತಾರೆ. ಮಕ್ಕಳ ಮೇಲೆ ಒತ್ತಡ ಹಾಕಬೇಡಿ. ಸ್ವತಂತ್ರವಾಗಿ ಆಟ ಆಡಲು ಮುಕ್ತ ಅವಕಾಶ ನೀಡಿ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಬಿ ಅಂಬಿಗೇರ್, ಕೆಎಸ್ಆರ್ಪಿ ಪ್ರಭಾರಿ ಕಮಾಂಡೆಂಟ್ ದಾವಲ್ ಸಾಬ್ ಎಲಿಗಾರ್, ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ್ ಹಾಗೆ ವಿವಿಧ ಶಾಲೆಗಳ ಶಿಕ್ಷಕರು, ದೈಹಿಕ ಶಿಕ್ಷಕರು ಹಾಗೂ ಮಕ್ಕಳು ಉಪಸ್ಥಿತರಿದ್ದರು. Suresh Eligar, 9 Live News, Shiggavi.